Shri Shetty online ಸ್ಕೂಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಪುತ್ರ ಶಾತಕರ್ಣಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. Gautamiputra Satakarni ಸಾಮಾನ್ಯ ಶಕ ನೂರ ಆರರಿಂದ ನೂರ ಮೂವತ್ತರ ಅವಧಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು. ತಂದೆ ಶಿವಸ್ವಾತಿ ಕರ್ಣ, ತಾಯಿ ಗೌತಮಿ ಬಾಲಶ್ರೀ. ತಾಯಿ ಗೌತಮಿ ಬಾಲಶ್ರೀ ಹೊರಡಿಸಿದ ನಾಸಿಕ್ನ ಶಾಸನದ ಪ್ರಕಾರ ಗೌತಮಿಪುತ್ರ ಶಾತಕರ್ಣಿಯು ಶಕರ ಮೇಲೆ ದಾಳಿ ಮಾಡಿ ನಹಪಾಣನನ್ನ ಸೋಲಿಸಿ ಅವನ ಅಳಿಯನಾದ ವೃಷಭದತ್ತನನ್ನ ಕೊಂದು ಶಕಾರಿ ಎಂಬ ಬಿರುದನ್ನ ಪಡೆದಿದ್ದನು. ಶಕರಿಂದ ಸೌರಾಷ್ಟ್ರ, ಮಹಾರಾಷ್ಟ್ರ, ಮಾಳ್ವವನ್ನು ಗೆದ್ದನಲ್ಲದೆ ಶಕರ ನಾಣ್ಯಗಳ ಮೇಲೆ ತನ್ನ ಪುನರ್ಮುದ್ರೆಯನ್ನ ಅಚ್ಚೊತ್ತಿಸಿ ವಿಜಯೋತ್ಸವವನ್ನಾಚರಿಸಿದನು ಎಂಬ ಮಾಹಿತಿ ದೊರೆಯುತ್ತದೆ. ಶಕರ ವಂಶ ನಿರ್ಮೂಲಕ, ಏಕ ಬ್ರಾಹ್ಮಣ, ಶಾತವಾಹನ ಕುಲಶಯ ಪ್ರತಿಷ್ಠಾಪನಾಕರ, ತ್ರೈ ಸಮುದ್ರತೋಯ ಪೀತವಾಹನ ಎಂಬ ಬಿರುದುಗಳನ್ನು ಹೊಂದಿದ್ದು, ತ್ರೈ ಸಮುದ್ರತೋಯ ಪೀತವಾಹನ ಎಂದರೆ ಮೂರು ಸಮುದ್ರಗಳ ನೀರನ್ನು ಕುಡಿದ ಕುದುರೆಯನ್ನ ವಾಹನವಾಗಿ ಪಡೆದವನು ಎಂಬ ಅರ್ಥವನ್ನ ಕೊಡುತ್ತದೆ.